ಕಾಮಿಡಿ ಸ್ಟಾರ್ ಹಾಗೂ ರಂಗಕರ್ಮಿ ಕಲಾವಿದರಾದ ರಾಜು ತಾಳಿಕೋಟೆಯವರು ಇದೀಗ ನಿಧನರಾಗಿದ್ದಾರೆ. ಉಡುಪಿಯ ಮಣಿಪಾಲ ಮೆಡಿಕಲ್ ಕಾಲೇಜು ಆಸ್ಪತ್ರೆಯಲ್ಲಿ ಹೃದಯಾಘಾತದಿಂದ ಕೊನೆಯುಸಿರೆಳೆದಿದ್ದಾರೆ. ನಟ ಸೈನ್ ಶೆಟ್ಟಿ ಸಿನಿಮಾದಲ್ಲಿ ಅಭಿನಯಿಸುತ್ತಿದ್ದ ರಾಜು ತಾಳಿಕೋಟೆಯವರು ಸಿನಿಮಾ ಶೂಟಿಂಗಿಗೆ ಬಂದಿದ್ದಾಗ ಎದೆನೋವು ಕಾಣಿಸಿಕೊಂಡಿತ್ತು. ಈ ನೋವು ಕಾಣಿಸಿಕೊಂಡ ಕೂಡಲೇ ಅವರನ್ನು ಕೆ ಎಂ ಸಿ ಆಸ್ಪತ್ರೆಗೆ ದಾಖಲು ಕೂಡ ಮಾಡಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಸಂಜೆ ಐದು ಮೂವತ್ತರ ಸುಮಾರಿಗೆ ಹಿರಿಯ ಕಲಾವಿದರಾದ ರಾಜು ತಾಳಿಕೋಟೆಯವರು ಕೊನೆಯುಸಿರೆಳೆದಿದ್ದಾರೆ. ಕೆ ಎಂ ಸಿ ಆಸ್ಪತ್ರೆ ವೈದ್ಯಕೀಯ ಅಧೀಕ್ಷಕರಾದ ಡಾಕ್ಟರ್ ಅವಿನಾಶ್ ಶೆಟ್ಟಿಯವರು ಇದೀಗ ಈ ಮಾಹಿತಿಯನ್ನು ನೀಡಿದ್ದಾರೆ. ಏನೇ ಆಗಲಿ, ಇವರ ಅಭಿಮಾನಿಗಳಿಗೆ ಒಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ತಂದೆಯ ಅಗಲಿಕೆಯನ್ನು ರಾಜು ತಾಳಿಕೋಟೆಯವರ ಮಗನೂ ಕೂಡ ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ. ನನ್ನ ಅಪ್ಪ ಉಸಿರಿರೋವರೆಗೂ ನಟಿಸ್ತಾನೆ ಇರ್ತೀನಿ ಅಂತ ಹೇಳಿದರು, ಹಾಗೆಯೇ ಆಯಿತು. ಲಾಸ್ಟ್ ಟೈಮ್ ಕೂಡ ಒಂದು ಸಲ heart attack ಆಗಿತ್ತು. ಜಯದೇವ ಹಾಸ್ಪಿಟ್ಲ್ನಲ್ಲಿ ಬೆಂಗಳೂರಿನಲ್ಲಿ ತೋರಿಸಿದ್ವಿ, ಸರಿ ಹೋಗಿತ್ತು. ಈ ಸರಿ ಸಡನ್ನಾಗಿ ಎದೆ ನೋವು ಕಾಣಿಸಿಕೊಂಡಿದ್ದರಿಂದ ಆಸ್ಪತ್ರೆಗೆ ಸೇರಿಸಿದ್ವಿ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ನನ್ನ ಅಪ್ಪ ನನ್ನ ಬಿಟ್ಟು ಅಗಲಿದರು ಅಂತ ಇದೀಗ ಅವರ ಮಗನೂ ಕೂಡ ಹೇಳಿದ್ದಾರೆ. ಏನೇ ಆಗಲಿ, ಹಿರಿಯ ಕಲಾವಿದರಾದ ರಾಜು ತಾಳಿಕೋಟೆ ಅವರಿಗೆ ಒಂದು ದೊಡ್ಡ ಅಭಿಮಾನಿ ಬಳಗವೇ ಇತ್ತು ಅಂತ ಹೇಳ್ಬೋದು. ಇವರ ಈ ನಿಧನದ ಬಗ್ಗೆ ನಿಮ್ಮ ಅನಿಸಿಕೆಗಳೇನು ಅಂತ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಈ ವಿಷಯವನ್ನು ಎಲ್ಲ ಕಡೆ ಶೇರ್ ಮಾಡಲು ಪ್ರಯತ್ನ ಪಡಿ. ಧನ್ಯವಾದಗಳು.